ಅಮ್ಮ ಮನೆ ಬಿಟ್ಟು ಹೊರಗೆ ಬರುವಂತಾಗು. ಹಾ, ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯೆ, ಬಾರಮ್ಮ ಬಾರೆ.
ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯೆ, ಬಾರಮ್ಮ ಬಾರೆ.
ಕರದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಕರದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ.
ಕರದರ ಬರವಲ್ಲೆ, ಸೀರೆ ಕೋಪಸವಲ್ಲೆ.
ಕರದರ ಬರವಲ್ಲೆ, ಸೀರೆ ಕೋಪಸವಲ್ಲೆ.
ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯೆ, ಬಾರಮ್ಮ ಬಾರೆ.
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ?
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 ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯೆ, ಬಾರಮ್ಮ ಬಾರೆ.
ಏನೇ ಪರಮ, ಅಮ್ಮ ಏನ್ ಮಾಡತ್ತಿ ಹೊರಗೆ ಬರುವಂತಾಗು.
ಯವ್ವ, ನಾನು ನೋಡು ಗಂಗು.
ಹಾ, ಹೇಳುವ.
ಯಾಕ ಗಂಗು ಕರಸಿದಿ ನನ್ನ, ಯಾಕ ಗಂಗು ಕರಸಿದಿ ನನ್ನ, ನನ್ಯಾಕ ಕರಸಿದಿ ಕೆಲಸನ.
ಏನೇ ಪರಮ ಅಮ್ಮ, ಚೆನ್ನಾಗಿ ಹೇಳುವಂತಳಗು.
ಯಾಕ ಗಂಗು ಕರತಿ ನನ್ನ, ಯಾಕ ಗಂಗು ಆ ಕರತಿ ನನ್ನ, ನನ್ಯಾಕ ಕರಸಿದೆ ಕೆಲಸನ. ನನ್ನ ಗಂಡ ಎಡವಟ್ಟೆ ಮಾಡಿ ಬರತೇನ ರೊಟ್ಟೆ.
ಆಹಾ ಅಮ್ಮ, ಚೆನ್ನಾಗಿ ಹೇಳು.
ನನ್ನ ಗಂಡ ಎಡವಟ್ಟೆ ಮಾಡಿ ಬರತೇನ ರೊಟ್ಟೆ. ಯಾಕ ಗಂಗು ಕರತಿ ನನ್ನ, ಯಾಕ ಗಂಗು ಆ ಕರತಿ ನನ್ನ, ನನ್ಯಾಕ ಕರಸಿದಿ ಕೆಲಸನ.
ಏನೇ ಪರಮ, ಹಾ ಹೇಳುವ.
ಏನ್ವಾ? ಕರ್ಸಿದ ಕಾರಣ ಚಂದಾಗಿ ಹೇಳ್ತಾರೆ ದೇವ.
ನಿನ್ನೆ ಕರ್ಸಿದ ಕಾರಣ ಏನು ಹೇಳ್ಬೇಕಾ?
ಹೇಳ್ಬೇಕಲ್ಲೇವ?
ಹೌದಲ್ಲ ಅಮ್ಮ, ಹೇಳಿದ್ರೆ ಗೊತ್ತಾಗತ್ತಿಲ್ಲ ನಿಂಗ?
ಹೌದು. ಹೇಳಕ್ ಗೊತ್ತಾಕೈತೇವ?
ಇದ್ರ ಗೊತ್ತಾಗೋದಿಲ್ಲ.
ಗೊತ್ತಾಗುದಿಲ್ಲ.
ಹೌದು ಅಮ್ಮ, ಹಾಗಾದ್ರೆ ಹೇಳ್ತೀನಿ ಕೇಳು.
ಹೌದು. ಚಂದವಾಗಿ ಹೇಳುವ.
ಹಾ ಕೇಳಮ್ಮ.
ಹೇಳಿವ.
ಆ ಗಂಡ ಗಂಟಕ ಹೋದ ಕಾಂತಾಯ ಪರಖಾದ ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ, ಹೇಳಿ ಹೋಗಲಿಲ್ಲ ನನಗ. ಆಯ್ನ.
ನರನ ಗಂಡ ಗಟ್ಟಕ್ಕೆ ಹೋದ ಕಾಂತಾಯ ಪರೆ ಹೋದ, ಎಂದು ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲೋ ನಾನಗಾಯೇ ಆ
ಗಂಡ ಗಂಟಕ ಹೋದ ಕಾಂತಾಯ ಪರಕ್ ಹೋದ, ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ, ಹೇಳಿ ಹೋಗಲಿಲ್ಲ ನನಗ.
ಗಂಡ ಗಂಟಕ್ಕೆ ಹೋದ ಕಾಂತಾಯ ಪರೆ ಹೋದ, ಎಂದು ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲೋ ನಾನಗಾಯೇ ಆ
ಅಮ್ಮ ಹೇಳ್ತೀನಿ ಕೇಳು. ಇರ ಪಕ್ಷಿ ಬಸವಂದ, ಇರ್ಪಕ್ಷಿ ಬಸವಂದ, ಗರಡಿ ಮನಿಗ್ ಹೋಗ್ಯಾರು, ಗರಡಿ ಮನಿಗ್ ಹೋಗ್ಯಾರು, ಮಣಿಮಾರ ಇಲ್ಲ ಖಬರ.
ನಿರ್ಪಕ್ಷೆ ಬಸವಂತ, ನಿರ್ಪಕ್ಷೆ ಬಸವಂತ, ಗರಡೆ ಮನೆಗೆ ಹೋಗ್ಯಾರು, ಗರಡೆ ಮನೆಗೆ ಹೋಗ್ಯಾರು, ಮಣಿಮಾರ ಇಲೋಕ ಬರಾಯೇ ಆ.
ಏನೇ ಪರಮ, ನನ್ನ ಗಂಡ ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ನೀನು ಮುಂದೆ ಏನಾದ್ರೂ ಹೇಳಿರ್ಬೇಕಲ್ಲ?
ಹಾ. ಹಾ. ಏನ್ ಹೇಳಿಲ್ಲ ಅವ ನನ್ನ ಮುಂದ?
ಏ ಪರಮ, ಏನಾದ್ರು ಹೇಳಿರ್ಬೇಕು, ನೆನಪು ಮಾಡ್ಕೋ.
ಹಾ.
ಯಾಕಂದ್ರ ನಿನಗ 60 ದಾಟಿದು.
ಹಾ. 70 80.
ಹೌದಾ?
ಹಾ.
100 ಹೋಗೈತ್ ಬಿಡ ಹಂಗಾರ.
ಹಂಗ ಕಿಡಿಯಕ್ಕೆ.
ಅಮ್ಮ, ಇನ್ ಮುಂದೆ ಅರುವ ಮುರುವ ಆಗೋದು ಸಹಜ ಅಮ್ಮ.
ಹಾ. ಹಾ. ಹಾ.
ಏನಾದ್ರು ಹೇಳಿರ್ಬೇಕು, ಸ್ವಲ್ಪ ನೆನಪು ಮಾಡ್ಕೊಂಡ್ ಹೇಳುವ.
ನೆನಪು ಮಾಡ್ಬೇಕಲ್ಲ ಯಾವ?
ನೆನಪು ಮಾಡ್ಕೊ. ಬತ್ತು.
ಯಾವ ಬತ್ತ?
ಏನು?
ಹೇಳುದು ಬತ್ತ.
ಆಹಾ, ನೆನಪು ಬತ್ತ.
ನೆನಪು ಬತ್ತ.
ಆಹಾ, ಏನಂತ ಹೇಳ್ಯಾರು?
ಯವ್ವ, ಈ ಪಾರ್ಕ್ ವ್ಯಾಪಾರಕ್ಕೆ ಹೋಗೋ ಮುಂದ ಅವರ ಬಸವನ್ ದೇವ್ರ ಅವ್ರ ಮಣಿದೇವ್ರತ್ತ.
ಹಾ. ವ್ಯಾಪಾರಕ್ಕೆ ಹೋಗುವಾಗ ಹಾ ಹಾ.
ಮಣಿದೇವ್ರತ್ತ ಬಾಣ ಹೋಳಿಗೆ ಉಗ್ಗಿ ಮಾಡ್ಕೊಂಡ ಬಸವನ್ ದೇವ್ರಿಗೆ ಹೋಗಿ ಗಂಡು ಮಗನ ಬೇಡ್ಕೊಂಡ್ ಬಾ ಅಂತ ಹೇಳ್ಯಾರ ಯವ್ವ.
ಹಾ. ಹೋಗಿ ಹೇಳಿದಾರು.
ನಾನು ಅವನು ಕಾಣಿಕೆಸಿಂದ ಹೂನ ಐನಿ.
ಹೂವನಂದೆ.
ನನಗೆ ಹಿಂದಾಗಡೆ ತಿಳಿತ.
ಏನಂತ?
ಯವ್ವ, ನೋಡ, ನನಗೆ ಯಾಕೆ ಬೇಕಾಗಿದ್ದು ಗಂಡು ಮಕ್ಕಳು, ನಾನು ಮುದುಕಿ ಆಗಿದ್ದೇನೆ.
ಹಾ.
ನಾನು ನಿನ್ನ ಕೂಡ ನಡ್ಕೊಳಕ್ ಐತ್ನಂದ್ರ ನನಗೊಂದು ಕೊಟ್ಟ ಮತ್ತೆ ನಿನಗೊಂದು ಕೊಟ್ಟ ಅಂದ್ರ ನಾ ಹೆಂಗ್ರಿ?
ಹಾ ಹಾ. ಈಗೇನು ತಗೋ ಹಡೇಕೆ ನೀನು ಒಂದೇನಾಗಿ.
ಏ ಯವ್ವ, ನೋಡ, ನೀನ ಗಂಡ ಅಡಿ, ನಾ ಏನ್ ಹಾಕ್ತನ ಯಾಡತ್ ಕೊಡು, ಮದುವೆ ಮಾಡೋನು.
ಹಾ. ಹಾ, ನೀನ? ಹಾ. ಹೋ, ಅಂದ್ರ ಲಗಳ ರೀರನ ಆಸ್ತಿ ಎಲ್ಲ ಹೊಡ್ಯಾಕ ನಿತ್ತಿ ಬಿಡಂಗಾರ.
ಹಾ, ಸಿಗುದಿದ್ರೆ ಬಿಡುದಿಲ್ಲ ನಾ.
ಹಾ. ಹಾ ಹಾ. ಏನೇ ಪರಮ, ಇನ್ನು ಮುಂದೆ ಅಮ್ಮ ಅವರು ಹೇಳಿದ ಪ್ರಕಾರ ನಾವಾದ್ರೂ ಅಮ್ಮ ಮರ್ರಿ ಬಸವನ ಜಾತ್ರೆಗೆ ಹೋಗಬೇಕು.
ಹಾ ಹಾ, ಹೋಗ್ಬೇಕಲೇವ.
ನಾವು ಜಾತ್ರೆಗೆ ಹೋಗ್ಬೇಕಾದ್ರ ಮನೆಯಲ್ಲಿ ಎಲ್ಲಟ್ಟು ಸಂತಿ ಇಲ್ಲ.
ಹಾ
ನೀನು ಹೋಗಿ ಸಂತಿ ಮಾಡ್ಕೊಂಬಂದ್ರ ಅಮ್ಮ ಹೋಳಿಗೆ ಮಾಡಿ ನಾವು ದೇವ್ರಿಗೆ ಹೋಗೋಣ ಅಮ್ಮ.
ಹಾ, ಶಾಂತಿ ಹೋಗ್ಬೇಕೇನವ?
ಸಂತಿಗೆ ಹೋಗ್ಬೇಕಲ್ಲ.
ನಮ್ಮ ಹೋಗು.
ಯಾಕ?
ಮುದುಕಿನ ಗುದ್ದಾಡಿ ಗುದ್ದಾಡಿ ಈಗ ನಾಟ ದೊಡ್ಡ ಮನ್ತಾನ ಕೇಳಿ ಕುತ್ಕೊಂಡ್ ತಿನ್ಕೋತ ಮಾಡ್ಕೋತ ಹೋಗ್ಬೇಕಂತ ಬರ್ಬಾರ್ದ.
ಹಾ,
ಮನ್ಯಾಗ ಯಾವ ಮುದುಕೈತಿ ನನಗೂ ಯಾವ.
ಅಂದ್ರ ಮನ್ಯಾಗ ಮುದುಕದಾನ ಅಲ್ಲ, ಇದ ಮುದುಕದಾನ ಹಂಗಾರ ಇನ್ನ
ಹಾ, ಯಾವ ಇನ್ನ ಹರಿದಾವ ಅದಾನ ಅದಾನೇವು.
ಇನ್ನ ಅದಾನ. ಹಾ ಹಾ, ನಿನ್ ಕೈಯ ಸಿಕ್ ಹೋಗ್ಯಾನ ಆಮಲ್ ಮಾಡೀನಿ ಅದ. ಹಾ ಹಾ.
ಏ ಯವ್ವ, ನಾ ಗೆಳತಿ ಮನೆಗೆ ಹೋಗ್ಬೇಕು ನಾ ಹೇಳೆ ವಾಣಿವ ಬಂದ್ಬಿಟ್ಟು ಏನಾತಂದ್ರ ನೀ ಭೇಟಿ ಆದಿ, ಇದನ್ನೆಲ್ಲ ಹೇಳಕೈತಿ.
ಹಾ ಹಾ, ಬಂದಿ. ಹಾ ಹಾ, ಹೌದೌದು.
ಆ ಮುದುಕಿಗೆ ನೀವು ಹೋಗ್ಕನು ಇಂತಲ್ಲಿ ಹೋಗ್ಕಂತ ಹೇಳಿಲ್ಲ ಅವನ. ಅದ ಆದಿ ನೋಡ್ಕೋತ ನಾನು ಬಿಟ್ಟು ಒಟ್ಟ ಇರುದಿಲ್ಲ ಅದ.
ಹೌದೇನು? ಹೌದು, ಬಾಳ ಪ್ರೀತಿ ಬಿಡಿ ನಿನ್ ಮ್ಯಾಲ.
ಭಾಳ ಪ್ರೀತಿ ಅವ್ ನಾವು.
ಪರಮ ಅಣ್ಣ, ನಿನ್ನ ಗಂಡಗ್ ಹೋಗಿ ನೀ ಹೇಳ್ಕೊಂಡ್ ಬರಕ್ಕೆ ಅಮ್ಮ ಸರ್ಕನ ಹೋಗಿ ಬರಕನ ಬಾ ಅಮ್ಮ.
ಹಾ, ಸರಗಿನ ಹೋಗಿ ಬರ್ಕೊಂಡು ಬರ್ದೇವ.
ಹೌದಮ್ಮ.
ಮಾರೋತಿ ಹಿರಿಕರು ಕೋಟಿ ಆಡ್ತೈತಿ. ಆ ಬಸವಣ್ಣ ಪೂಜೆ ಮಾಡದ ಒಟ್ಟ ಗೊತ್ತಿಲ್ಲ ಅದಕ್ಕ. ಏನ್ ಮುದುಕ ಮುದಾಡಿ ಆತಲ್ಲ, ಈ ಓಣ್ಯಾಗತೆ ಅದ ಕಾಣುದಿಲ್ಲ. ಈ ಓಣ್ಯಾಗ ಕರೆದು ಕೇಳ್ತಾನ, ಏ ಮುದುಕ ಮುದಾಡಿ ಆತಲ್ಲ,
ಏ ಮುದುಕಿ ಸಿಕ್ಕಾಚ
ಏನೋ ಮುದುಕ
ಕಟ್ಟಾಗ ಬಿಡಿಗ ಮುದುಕಿ ಒಂದು ಮುದುಕಿ
ಹಿಡ್ಕೊಂಬಾರ ಮುದುಕ. ಅವ್ವ ಯವ್ವ ಇನ್ನೇನ್ ಮಾಡಿ ದಂಗಾಡ್ಸ್ತಾನ. ಏ ಮುದುಕ ಹೇಳ್ತೀನಿ ಕೇಳ.
ಸಣ್ಣವಾಗಿ ಹೇಳು.
ಹೋಗ್ತಿಲ್ಲ ಮುದುಕ ನಾನೆಲ್ಲ
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುಖ ನಾನು ನಿಂದ್ರಂಗಿಲ್ಲ. ಹೇಳ್ಯಾಳಲ್ಲ, ಹೋಗ್ತೀನ ಮುಖ. ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುಖ ನಾನು ನಿಂದ್ರಂಗಿಲ್ಲ. ಹಸಿ ಹಾಲ ಒಲಿ ಮ್ಯಾಲ ಇಟ್ಟ ದಿನ, ಹಸಿ ಹಾಲ ಬಿಸಿ ಇಟ್ಟ ದಿನ,
ಕೊಡ್ಬೇಕೊಂಡ ಮುದುಕ ನಿನ್ನ ಲಂಗೀಲನ
ರೊಟ್ಟಿ ಎಲ್ಲ ಇಟ್ಟ ದಿನ ಹಸಿ ಮ್ಯಾಲ, ಅಡಿಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಹಸಿ ಹಾಲ ಇಟ್ಟ ದಿನ ಒಲಿ ಮ್ಯಾಲ.
ಬಲಿ ಮ್ಯಾಲ ಎಟ್ಟ ದಿನ ಹಸಿ ಅಲ್ಲ ಕೊಡ್ಬೇಕೊಂಡ
ಅಡಿಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಹಸಿ ಹಾಲ ಇಟ್ಟ ದಿನ ಒಲಿ ಮ್ಯಾಲ.
ದೇಶದೊಳಗ ರಾಜಾಪುರ ಲಂಗಲಾಲ
ದೇಶದೊಳು ರಾಜಾಪುರ ರಂಗಲಾಲ, ದೇಶದೊಳು ರಾಜಾಪುರ ರಂಗಲಾಲ, ರಾಜ ದಯ ಇರ್ಲಿ ನಮ್ಮ ಮ್ಯಾಲ.
ಏ ಮುದ್ಕನ ಹೇಳ್ತಿಲ್ವಂತನ?
ಏ ಮುದುಕಿ ಅಂತ ತಿಳಿ ಬಂದಿಲ್ಲ, ಕನ್ನಡ ನೋಡಿದ್ರೆ ತಿಳಿತು ಬಂದಿತ್ತು.
ಹಾ, ಹಸಿಯಲ್ಲಿ ಇಟ್ಟದನ, ಒಲೆ ಮೇಲೆ ಇಟ್ಟದನ, ತಂಗದ ರೊಟ್ಟಿ ಪುಂಡಿ ಪಲ್ಯ ನೆಲಿನ ಮೇಲೆ ಇಟ್ಟದನ, ಹೊಸದಾಗ ತಿಂದುಕೊಂಡು ಮುದ್ಕ ತನ್ನ.
ಹಾ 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 ಏ ಮುದುಕಿ,
ಹಾ
ಹೇಳ್ತೀನಿ ಕೇಳ.
ಹೇಳ ಮುದ್ಕ.
ಏ ಮುದುಕಿ, ನಾನು ಹೋಗ ನೋಡು.
ಹಾ ಏ ಮುದ್ಕ, ನೀನ ಹೋಗವ ಗಪ್ಪ. ಏ ಅಪ್ಪ, ನೀನ ಹೋಗೋ ಸೊಪ್ತಿ, ನೀ ಏನ್ ಮಾಡ್ತಿ?
ಏ ಮುದುಕಿ, ನಾನು ಹೋಗವ.
ನಾ ಬ್ಯಾಡತ್ತನ,
ಹೋಗವ ಅಂದ್ರೆ ಹೋಗವ, ಹೋಗವನ.
ನೀವು ಹೋಗವಣ. ನೀ ಹೆಂಗ ತೊಳಗ ಹೋಗಿ ಕಿಶನ್ ಒಬ್ಬ ಗಂಡ ಮಗ ಹೋಗಿ ಏನ್ ಮಾಡ್ತಿ?
ಏನ ಮುದುಕಿ, ಇಬ್ಬರು ಒಳಗೆ ಹೆಂಗಸರೊಳಗೆ ಒಬ್ಬ ಗಂಡಸು ಬೇಕೇ ಬೇಕು ನೋಡು.
ಹಾ ಯಾತಕ್ ಬೇಕವ?
ಏನು ಮುದುಕಿ, ದೂರ ನೀರು ಇರ್ತಾವ, ಒಂದು ಕಟ್ಟಿಗೆ ತರಕ್ ಬೇರೆ ಬೇಕು, ಒಂದು ಒಲಿಗುಂಡ ಹೊಡಕ್ ಬೇಕು.
ಹಾ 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 ಹಾ
ಇಬ್ಬರೊಳಗೆ ಹೆಂಗ ಒಬ್ಬ ಗಂಡಸಿದ್ರ ಈ ಬಡಗಿದ್ರೆ ಯಾವಪ್ಪ ಬರುವಂಗಿಲ್ಲ.
ನೀ ಏನ್ ಮಾಡ
ನೀವೇನ್ ಮಾಡೋರ?
ನೋಡ ಮುದ್ಕ, ನಾವು ಹೋಗಿ ಕೆಸಿಂದ ಹೆಣ್ಮಕ್ಳು ಹೋಗಿ ಏನ್ ಮಾಡ್ತಾರೆ ಗೊತ್ತೈತೇನ?
ಹಾ ಹಾ
ಸಜಿಕಿನ ಮಕ್ಕಳ ಚಚಕ ಹಾಕಿ ಗೋಧಿ ಹಾಕಿ ಅವ್ ಸಜಿಕಿನ ಹೋಳಿಗೆ ಮಾಡಾರ ನೋಡು.
ಹಾ ಹಾ ಸಜಿకి ಹೋಳಿಗೆ ಮಾಡಾರ, ಅದ್ರ ಒಳಗೆ ಇಬ್ಬರ ಒಳಗೆ ಒಬ್ಬ ಗಂಡಸಿದ್ರ ಎಲ್ಲ ಚಂದ.
ಹಾ ಮುದ್ಕ, ಹಾ ನೀ ಹೋಗವನ್ ಬಿಡವ ಹೋಗವನ, ನೀ ಯಾರು ಹೇಳ ಕೇಳ್ದಲ್ಲ.
ನಾವು ಹೋಗವನ ಹೋಗವನ, ನಾವು ಹೋಗವಂದ್ರೆ ಹೋಗವ.
ಅರ್ವಾಣಿ ತಂಗಿ ಬಾಳ ಬೆರ್ಕಿದಾಳ,
ಪಕ್ಕನಂಗ್ ಬರ್ಕಿರ್ಲ.
ನೀ ಹೋಗುದು ಹೋಗಿ ನಿನ್ ಜೀವ ಜಪಾನ್.
ಹಾ ಜಪಾನ್. ಓ ಏ ಇಲ್ಲ, ಓ ಇಲ್ಲಂತೆ ಗಂಗಾಕ ಗಂಗಾಕ ಇಲ್ಲಂತೆ ಗೊತ್ತಿದ್ದಂಗ ಮಾತು ಇಲ್ಲ. ಮುಂದಾರು ಹೋಗಿ ವಿಚಾರ ಮಾಡಿ. ಗಂಗಕ್ಕ ಹೊರಗಿದ್ರೆ ಹೊರಗೆ ಬರುವಂತ ಆಗುವ
ಹೊರಗ್ ಬಂದಾರ ಯಾರಪ್ಪ ಇವ್ರ?
ಮುದುಕಿಗ ಮುದುಕರಲ್ವಾ?
ಓಹೋ, ಮುದುಕಿ ಗಂಡ ಮುದುಕ ಅಂದ್ರ ಪರ್ಬೆ ಗಂಡ ಪರ್ಬೆ ಏನು?
ಹಾ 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 ಹಾ
ಅಲ್ಲ ಮುದುಕ, ಆ ಮುದುಕಿಗೆ ನಮ್ಮ ಮನೇಲಿ ನಾನು ಸೋಪ್ತೀರಂತ ಹೇಳಿ ಕಳಿಸಿದ್ನಿ.
ಹಾ
ಮುದುಕ, ಮುದುಕಿನ ಮನೆಯಾಗ ಬಿಟ್ಟು ಮುದುಕ ನೀನು ನಮ್ಮ ಮನೆ ತನಕ ಬಂದಿಲ್ಲ.
ಹಾ ಮುದುಕಿನ ಶಿಲಾನ್ ಹಚ್ಚಿ ಈಗ ಮಲ್ಕಾರ್ಜುನ ದವಾಖಾನೆಗೆ ಹಾಕಿ ತೋರಿಸಿ ಈಗ ಬಿಟ್ಟು ಬಂದ್ರೆ ಆರಾಮಿಲ್ಲ ಅದಕ್ಕೆ.
ಏನಾಗೈತಿ ಇದ ಈಗ ಚಲೋ ಇದ್ದಳ ಆಕೆ?
ಭಾಳ ತಂಡೂರಿ ಬಂದವ ಅದಕ್ಕ.
ತಂಡೂರಿ ಬಂದಾವು ಹೌದೇನು?
ಹಾ
ಅಂದ್ರ ಮುದುಕ, ಈಗ ನಾವು ಜಾತ್ರೆಗೆ ಹೋಗ್ಬೇಕ್ ಮಾಡಿದ್ದು.
ಹಾ ಹಾ ಬಂದ
ಈಗ ನೀ ನಮ್ಮ ಜೋಡಿ ಬಂದಿ ಅಂದ್ರ ನೀ ನಮ್ಮ ಜೋಡಿ ಜಾತ್ರೆಗೆ ಬರಾವ ಇನ್ನು ಮುಂದ.
ನಾನು ಬರಾವ್ರಿ.
ಅಂದ್ರ ಮುದುಕ, ಈಗ ಸದ್ಯ ನೋಡ್ಪ, ನಮ್ಮ ಮನ್ಯಾಗ ನಾ ಹೇಳ ಕೆಲ್ಸ ನೀ ಮಾಡ್ಬೇಕು.
ಹಾ ಇಲ್ಲ ಇಲ್ಲ ಇಲ್ಲ.
ಹಾ, ನಾ ಇನ್ನ ದಗದಾನ ಹೇಳಿ ನನಗೆ ಏನಿಲ್ಲ ನಾತಿ. ಹಾ, ನಮ್ಮ ಮನೆಯ ಕೆಲಸ ಏನಂದ್ರ ಅಡಿಗೆ ಮಾಡ್ಬೇಕ, ಭಾಂಡೆ ತಿಕ್ಕಬೇಕ, ಒಗ್ಯಾನುಗಿಬೇಕ, ಕಸ ಹುಡುಕ್ಬೇಕ.
ಹಾ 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 ಅಂತ ಇಲ್ರಿ.
ಅಂತ ಕೆಲಸ ಮಾಡಂಗಿಲ್ಲ.
ಇಲ್ಲ.
ಹಾ ಹಾ.
ನೀರ್ ತರದ, ಒದ್ಕೊಂಡು ಹುಡ್ದ, ಕಡ್ಡಿ ತರದ, ಇಂಥವೆಲ್ಲ ಮಾಡ್ತಾನೆ.
ಹಾ ಹಾ. ಹಾ ಹಾ. ಅಂದ್ರೆ ಇಂಥ ಮ್ಯಾಗಿನ ಕೆಲಸ ಎಲ್ಲ ಮಾಡ್ತಿ.
ಹಾ.
ಮುದಕ, ಅಂತೂ ನಮ್ಮ ಜೋಡೆ ಜಾತ್ರೆಗೆ ಬರ್ತಿ.
ಹಾ. ಬರೋಣ.
ಹೌದಲ್ಲ ಮುದಕ? ಹೇಳ್ತೀನಿ ಕೇಳು. ಆ ಯಾಕ ಮುದಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ?
ಮುದುಕ ಕೇಳು.
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ?
ಇವ ಬಂದಾನ ಮನ ಕರಿದಾನ, ನನ್ನ ಕಡೆ ಇವನ ಕೆಲಸೇನ?
ಇವ ಬಂದಾನ ಮನ ಕರಿತಾನೆ, ನನ್ನ ಕಡೆ ಇವನ ದಗದೇನಾಯ್.
ಇವ ಬಂದಾನ ಮನ ಕರಿದಾನ, ನನ್ನ ಕಡೆ ಇವನ ಕೆಲಸೇನ?
ಇವ ಬಂದಾನ ಮನ ಕರಿತಾನೆ, ನನ್ನ ಕಡೆ ಇವನ ದಗದೇನಾಯ್.
ಕೇಳು. ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ?
ಹೆಂಗ್ಸರ್ ಹಿಂಬಾಲೆ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲೆ ಗಂಡ್ಸರ್ ಹೋಗಬೇಕು.
ಸರಿ ಮಾಲ ಹೆಂಗಸರು ಹೋಗಬೇಕು, ಗಂಡಸರಿ ಮಾಲ ಗಂಡಸರು ಹೋಗಬೇಕು.
ಆಹಾ ಮುದುಕ ಕೇಳು. ಹೆಂಗ್ಸರ್ ಹಿಂಬಾಲೆ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲೆ ಗಂಡ್ಸರ್ ಹೋಗಬೇಕು.
ಹೆಂಗಸರಿ ಮಾಲ ಹೆಂಗಸರು ಹೋಗಬೇಕು, ಗಂಡಸರಿ ಮಾಲ ಗಂಡಸರು ಹೋಗಬೇಕು.
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ?
ಏ ಮುದುಕ, ನೀನು ಎಷ್ಟು ನಗರ ಮಾಡ್ತಿ ಎಷ್ಟು ನಮ್ಗೆ ಗೊತ್ತಾತ.
ಹಾ, ಹೇಳ. ಹೌದು.
ನಿನಗ ಪಳಾರ ಕೊಡ್ತನು, ಪಳಾರ ತಿನ್ಕೋತ ಮನೆ ಕಡೆ ಹೋಗ್ಬಿಡ.
ಹಾ. ಹ್ಞೂ.
ಏ ಮುದುಕಿ ಮುದುಕಿ ಬಾರೋ ನಿನ್ನ ಅಮ್ಮನ ಹಡ್ಡಿ.
ಅವು ಇನ್ನೇನ್ ಮಾಡ್ಲಿ ಅವ?
ಏ ಮುದುಕಿ, ಏನ್ ನೋಡ ನಿನ್ನ ಅಮ್ಮನ ಹಡ್ಡಿ.
ಮುಂದ್ ಹಿಂದ್ ಬಡ್ತಾಳೋ ಮುಂದ್ ಪಾರ ಆಗತಿ, ಮುಂದ್ ಬಡ್ತಾಳೋ ಹಿಂದ್ ಪಾರ ಆಗತಿ. ನನಗೆ ಬ್ಯಾಡ ಅಂದಕ ಹೋಗ್ಬೇಡ ಮುದಾಡಿ ಅಂದಿನಿ ನಾನು ನಿನಗೆ. ಬ್ಯಾಡ ಅನ್ನಕಲೆ ಕೇಳಿಲ್ಲ.
ಏ ಮುದುಕಿ, ಇಲ್ಲಿ ನೋಡ್ಬರ ನಿನ್ನ ಅಮ್ಮನ ಹಡ್ಡಿ.
ಆ ನೋಡ್ ನಾನು ಮುಂದ್ ಬಡ್ತಾಳ ಹಿಂದ್ ನೋಡ್ದ ನೋಡಕ್ಕೆ ಬೆಕ್ಕಿ ಹಚ್ಚ ಹಿಂದ್ ಬೂದಿ ಆಗತ್ತಿಯ.
ಇಲ್ಲಿ ನೋಡ್ಬರ ನಿನ್ನ ಅಮ್ಮನ ಹಡ್ಡಿ. ನೋಡಿಲ್ಲ ಹೇಳ್ತಾ ನೋಡ. ನೋಡಿಲ್ಲ. ದೂರ ಹಾಲತ್ತೆ ಮತ್ತ.
ಮತ್ ಬೇಡಂದ್ರೆ ಕೇಳಿ ಎಣ್ಣೆ.
ಮತ್ ನಾನು ನೋಡ್ಬೇಕು ಹಡ್ಡಿ, ಏನ್ ಮಾಡ್ತೀನಿ?
ಇದನ್ನ ಬೂತ ಮಾಡಕ್ ಯಾಕೆ ಯಾಕೆ ತರ್ಬೇಕಾಯ್ತಿ? ಬೂತ ಮುಚ್ಚಾಕ ಹೇಳ್ರ ಕೇಳುದಿಲ್ಲ ಅವ.
ಆ.
ಯಾರ್ದಾರ ಒಂದ್ ಟ್ಯಾಕ್ಟರ್ ಐತೆ ನೋಡ್ಕೇಸಿಂದ ಅವ್ನಿಗ ಮೋನ ಮೊತ್ತ ಮುಸ್ತೈತಿ.
ಮುದುಕೆ, ಮೊನ್ನೆ ಬರ್ದಿದ್ಯಾ?
ಹಾ. ಹಾ.
ಆ, ಇದಕ್ಕೆ ಹಚ್ಚ.
ಇದಕ್ಕ ಹೆಚ್ಚ.
ಹಾ.
ಚಿಕ್ಕ ಬಾ.
ಈಗ ಬರ್ದ ಹೊಲಿಗೆ ಬರ್ದಂಗ. ಏ ಮುದುಕೆ.
ಹಾ. ಚಿಕ್ಕ ಬಾ ಬಾವಾ.
ಏ ಮುದುಕೆ.
ಹಾ.
ಇದನ್ ತೆಕ್ ಬಾ.
ಓ ಮುಖ ಈಚೆ ಕಡೆ ಬಾ.
ಅವ್ರು ನೋಡ ಅವ್ರು.
ದೊಡ್ಡ ನಟ.
ಹಾ. ಏಳ ಮುದುಕಿ.
ಹಾ.
ಎಲ್ಲೇನ ಡಾಕ್ಟರ್ಕಿದ್ದೇನು?
ಏ ಮುದುಕ, ಎಂದ ಡಾಕ್ಟರ್ ಇದಕ್ಕೆಲ್ಲ ನನ್ನ ಕೈ ಅಂದ್ರ ಕೈ ಅಲ್ಲವ.
ಹಾ. ಹಾ. ಹಾ.
ಅಗ್ಗಿನ ಗಾಡಿ ಸಿಂಗಲಾಜ್ ಕೈ ಬಿದ್ದಂಗ ಒಂದು ಕೊಂಡ ಬಾರ್ದು ಕೂತಂದ್ರ ನೆಟ್ಗ ನೋಡು ಮುದುಕ.
ಹಾ. ತೆಗಾತಳ ಮುದುಕಿ.
ಹಾ, ಏನಾರು ಹೋಗುದು ಬಿಡ್ತೇವ ಹೊಕ್ಕೇವ.
ಮುದುಕಿ ಜೀವ ಹೇಳ್ತಾನೆ.
ಹೇಳ.
ಮುದುಕಿ.
ಹಾ. ಎಲ್ಲ.
ಏ ಮುದುಕಿ.
ಹಾ.
ಒಳ್ಳೆ.
ಹಾ.
ಏ ಮುದುಕಿ.
ಹಾ.
ನೀವು ಹೊರಕೆ.
ಹೋತ್ ನೋಡ್ ಮುದುಕ.
ಹಾ. ಹೋಗುದಾರ ಏನ್ ತರ್ತೀಯ ಮುದುಕಿ ನನಗ?
ಏ ಮುದುಕ, ಏನ್ ಬಿಟ್ಟಿ ಬೇಡ?
ಕೈಪ ತೊಂಬತ್ತರ ಕೈಪ.
ಲಂಗೋಟಿ ಎತ್ತದ ಲಂಗೋಟಿ.
ಏ ನಿಮ್ಮ ಮಾಡಿ.
ಹಾ.
ಕೈಪ ತೊಂಬ ಕೈಪ.
ಲಂಗೋಟಿ ಎತ್ತದ
ಅಲ್ಲ ನಿಮ್ಮ.
ಹಾ. ಏ
ಮುದುಕ ಇಲ್ಲ.
ಏ ಮನುಷ್ಯ, ಬಾಯ್ಲಿ ಬಾಯ್ಲಿ ನ್ಯಾಯ ಮಾಡ್ ಬಾಯ್.
ಏ ಅದ ನೋಡ, ಪಾಪ ಮುದುಕಿ ಚಂದ ಕಾಣಾತಿ. ಆಕಿ ನೋಡ್ಯಾರ ಏನ ಬಡದ್ ಹೋಗದಿ?
ಚಂದ ಕಾಲು ಬಿಡ. ಹಾ. ಏ ಮತ್ತೆ ಏನ ಹೇಳಿ ಮನುಷ್ಯ?
ಏನಾತು, ಏನಾಗೈತಿ? ಹಾ ಹಾ.
ನಾ ಕೈಪ ತೊಂಬ ನನ್ನ ಲಂಗೋಟಿ ತರ್ತಾತ್ ಲಂಗೋಟಿ.
ಹಾ. ಲೊಂಗಟ್ಟಿ ಕೇಳ್ತೀನಿಲ್ಲ.
ಹಾ. ಕೇಳ.
ಏ ಏ, ಆ ಮುದುಕ ಪಾಪ ಏನೋ ಬೇಡ್ತತ್ತ, ಮತ್ ಏನ್ ತಂದು ಕೊಡ್ತಾರ ಅದಕ್ಕ?
ಹಾ. ಕೈಪ ತಂದ ನಾತನ ಲಂಗೋಟಿ ತುಂಬ ತಾಳತ್ತೆ.
ಹಾ ಹಾ.
ಕೈಪ ತುಂಬ ನಾತನ ಲಂಗೋಟಿ ತುಂಬ
ಏ ಅದ
ಹಾ, ಹೇಳ್ರೆ.
ನಾ.
ಕೈಪಟ್ಟ ಒಂದ.
ಹಾ.
ಕೈಪಣ್ಣ ಅಂದ್ರೆ ಒಂದ.
ಒಂದ.
ಒಂದ ಐತಿ.
ಮತ್ತೆ ಯಾಕೆ ತಿಳ್ಕೊಳ್ಳಲ್ಲ ಮುದುಕೆ?
ಮುದುಕಿನ ಮೈ ನೋಡಿ.
ಯಾಕೆ ತಿಳ್ಕೊಳ್ಳಲ್ಲ ಮುದುಕಿದ?
ಹೆಂಗಿದ್ರ
ಆಯ್ತು. ಏ ಮುದುಕಿ, ಗುಂಡನು ಗುಂಡನು
ಹಾ. ಗುಂಡಾನು ಗುಂಡ ಅಂದ್ರೆ ಏನ?
ಗುಂಡನು ಜೋತಾಡ್ತಾಳ ಮುದುಕಿ.
ಉಂಡೇನ?
ಉಂಡಲ್ಲ ಮುದುಕಿ, ಜೋತಾಡ್ತಾಳ ನೋಡ.
ಮತ್ತೇನ? ಗೊತ್ತಾಗ್ತಾವು.
ಹಾ.
ನನಗೇನ್ ತಿಳಿವಾತ್ ಮುದುಕ, ಅದೇನು ತಿಳಿವಾತ್ ನನಗ.
ತಿಳಿವತ್ತು.
ತಿಳಿವಾತ್ ಮುದುಕ.
ಏನು?
ಗುಂಡಾನು ಗುಂಡ ಅಂದ್ರೆ
ಏನು ಹೇಳ ಮನುಷ್ಯ, ನಾ ಗುಂಡನು ಗುಂಡ ತೊಂಬ ಅಂದ್ರ ಈಕೆ ಹಿಂಗ ಹಿಂಗ ಗೊತ್ತಾಗೋತ್ತ ಗುಂಡ.
ಹಾ ಹಾ. ಹಾ. ಗುಂಡಿ ಕಟ್ಕೊತು. ಹಾ, ಗೊತ್ತಾಗತ್ತು.
ಹಾ, ಹೇಳ ಕೇಳ.
ಏ ಅವು ಗುಂಡಾನು ಗುಂಡಾನ ಅಂದ್ರ ಅವ ನಡಿ ಕಟ್ಟಿ ಬಳಕ ಗೊಂಡಿ ಆಗ್ತಾವಲ್ಲ.
ಆ. ಹಾ. ಹಾ ಹಾ.
ಹಾ, ನಡಿ ಕಟ್ಟ ಗೊಂಡಿ ಬೇಡ ಆಯ್ತಾಳ.
ಅಂದ್ರಮ್ಮ ಒಂದೇ ಬೇಡ ಅದ್ರ ಮಾರ್ಮೇಲೆ ಆಗ ಹೇಳಿದ್ರೆ ಇಟ್ಟಲ್ಲ ಹಿಟ್ಟನ್ನ ಕೂಡಿಸ್ತೀನಿ ಆಗಿತ್ತು ಮಂದಿನೇ ಅಲ್ಲ, ಇದೆಲ್ಲ ಹಿಟ್ಟನ್ಕ್ ಬಂದ್ ಮಂದಿ ಇದು.
ಹಾ.
ನೋಡ.
ಏ ಮುದುಕಿ,
ಆ.
ಹಾ.
ಏ ಮುದುಕಿ,
ಹಾ.
ಹೋಗುದು ಹೋಗ್ತಿ.
ಹೋಗುದು ಹಕ್ಕಿ ಬೆಚ್ಚ ಬೆಚ್ಚಗ.
ಹೌದು, ಹಿಂಗೇನ್ ಮಾಡ್ಲಿ ಇವ ಮಂದ್ಯಾಗ ಏನೊಬ್ರು ಕಳಕತ್ತಿದಿ?
ಹಾ.
ನಿನ್ನ ಕಡೆ ಮಂದಿನ ಕಾಯ್ತಾರಲ್ಲ,
ಇಟ್ಟು ಮಪ್ಪ ಆದ ಸುದ ಬೆಚ್ಚ ಬೆಚ್ಚಗಂದ್ರ ಮಂದಿ ಏನಂದಾರ?
ಮಂದಿ ಹೇಳ್ತಾರ, ಅವರು ಹಂಗದಾರ.
ಅವ್ರ ಹಂಗದಾರ.
ಹಾ.
ಅವ್ರು ಇನ್ನೇನ್ ಮಾಡ್ಲಿ ಇವ ಬೆಚ್ಚ ಬೆಚ್ಚಗಂದ್ರ ನಿಂಗೆ ಗೊತ್ತಿಲ್ಲ. ಇನ್ನ ಇದಾಕೆ ಮತ್ತ ಬೆಚ್ಚ ಬೆಚ್ಚಗಂದ್ರ ಹುಚ್ಚಾಕ ಮುಚ್ಚಾಪ್ ನಾಲ್ಕು ಹೋಗಿನಿ.
ಹಾ. ಹಾ.
ಏ ಮುದ್ಕ, ಹೇಳ್ತಾನೆ ಕೇಳ.
ಹಾ, ಚಂದವಾಗಿ ಹೇಳ.
ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಯಾರಿಗೆ ಹೇಳಲವ್ವ, ಒಗತನ ಸಿಗಲಿಲ್ಲ ನನ್ನ ತಾತ.
ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಅಂಗಿ ಹಾಕ್ಯನ ಬಾರಿ ಮೈಯಲ ಹರಿದಾಡತವ ಕೂರಿ. ಅಂಗಿ ಹಾಕ್ಯನ ಬಾರಿ ಮೈಯಲ ಹರಿದಾಡತವ ಕೂರಿ.
ಯಾರಿಗೆ ಹೇಳಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ಸಾಕ.
ಆ ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಅನ್ನಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಅನ್ನಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ.
ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ಕಾಕ. ಯಾರಿಗೆ ಹೇಳಬೇಕ, ನನ್ನ ಗಂಡ ಸಿಗಲಿಲ್ಲ ನನ್ನ ಕಾಕ.
ಆ ರೊಟ್ಟಿ ತಿಂದನ ಬೋಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟಿ.
ನನ್ನ ಬೋಟೆ ಇವನ ವಾಟಿ ಕುಂಬಳ ಸೋಟೆ.
ರೊಟ್ಟಿ ತಿಂದನ ಬೋಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟಿ.
ನನ್ನ ಬೋಟೆ ಇವನ ವಾಟಿ ಕುಂಬಳ ಸೋಟೆ.
ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ.
ಹೆಂಗ ಮಾಡಲವ್ವ, ಒಗತನ ಸಿಗಲಿಲ್ಲ ನನ್ನ ಕಾಕ. ಯಾರಿಗೆ ಹೇಳಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ಕಾಕ.
ಆ ಯಾಸಿ ತೀಸಿ ಹಲ್ಲ ಬಾಯಗ ಸೋರತೈತಿ ಜೊಲ್ಲ.
ಕಾಶಿ ತೂಸಿ ಹಲ್ಲ ಬಾಯಗ ತೋರತದ ಜೊಲ್ಲ.
ಯಾಸಿ ತೀಸಿ ಹಲ್ಲ ಬಾಯಗ ಸೋರತೈತಿ ಜೊಲ್ಲ.
ಕಾಶಿ ತೂಸಿ ಹಲ್ಲ ಬಾಯಗ ತೋರತದ ಜೊಲ್ಲ.
ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ.
ಹೆಂಗ ಮಾಡಲವ್ವ, ಒಗತನ ಸಿಗಲಿಲ್ಲ ನನ್ನ ಕಾಕ. ಯಾರಿಗೆ ಹೇಳಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ಕಾಕ.
ಆ ಗುರು ಗಂಗಾಧಾರ ಕವಿ ಮಾಡಿ ಹೇಳ್ಯಾನ ಹೊಸದಾರ.
ಗುರು ಗಂಗಾಧಾರ ಕವಿ ಮಾಡಿ
ಗುರು ಗಂಗಾಧಾರ ಕವಿ ಮಾಡಿ ಹೇಳ್ಯಾನ ಹೊಸದಾರ.
ಗುರು ಗಂಗಾಧಾರ ಕವಿ ಮಾಡಿ
ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಯವ್ವ ಒಗತನ ಸಿಗಲಿಲ್ಲ ನಿನ್ನ ತನಕ.
ಯಾರಿಗೆ ಹೇಳಲೆವ್ವ, ಒಗತನ ಸಿಗಲಿಲ್ಲ ನನ್ನ ತಾಕ. ಹಲೋ.